ನಮಸ್ಕಾರ ಸ್ನೇಹಿತರೆ, ಇದು ನಿನ್ನೆ ಕಂಪ್ಲೀಟ್ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆ ಲೇಟಾಗಿದ್ದೆ, ಹಿಂದಿನ ದಿನ ಹೋಟೆಲ್ಗೆಲ್ಲ ಹೋಗಿ ಈಚೆ ಎಲ್ಲ ಸುತ್ತ ಬಂದಿರೋದಕ್ಕೆ ಸ್ವಲ್ಪ ಬಾಡಿ ಟಯರ್ಡ್ನೆಸ್ ಅನಿಸ್ತು. ಅದಕ್ಕಾಗಿ ಲೇಟಾಗಿದ್ದು ರವೆ ಇಡ್ಲಿ ಮಾಡೋಣ ಅಂತ ಟಿಫನ್ಗೆ ಪ್ಲ್ಯಾನ್ ಮಾಡಿದೆ. ಇದಾದರೆ ರೆಡಿ ಮಿಕ್ಸ್ ಇರುತ್ತೆ ಫ್ರಿಜ್ಜಲ್ಲಿ, ತಗೊಂಡು ಟಾಪಿಂಗ್ಸ್ ಎಲ್ಲ ಹಾಕ್ಕೊಂಡು ಕರಡಲ್ಲಿ ಮಿಕ್ಸ್ ಮಾಡಿ ಇಟ್ಬಿಡೋದಷ್ಟೇ. ಇದು ಹದಿನೈದರಿಂದ ಇಪ್ಪತ್ತು ನಿಮಿಷ ತಗೊಳುತ್ತೆ ಸ್ಟೀಮ್ ಆಗೋಕ್ಕೆ. ಅಷ್ಟರೊಳಗಡೆ ಇದ್ರ ಕಾಂಬಿನೇಷನ್ಗೆ ಕಡಲೆಪಪ್ಪು ಚಟ್ನಿ ಮತ್ತು ಆಲೂಗಡ್ಡೆನ ಯೂಸ್ ಮಾಡಿ ಸಿಂಪಲಾಗಿ ಒಂದು ಸಾಗು ಮಾಡಿಬಿಡ್ತೀನಿ. ಸಾಗುಗೆ ಆಲೂಗಡ್ಡೆ ಬೇಯಿಸ್ಕೊಳ್ಳೋದೊಂದೇ ಟೈಮ್ ಹಿಡಿಯುತ್ತೆ. ಒಗ್ಗರಣೆ ಸ್ವಲ್ಪ ಹೊತ್ತಲ್ಲೇ ಹಾಕ್ಬಿಡ್ಬೋದು. ಚಟ್ನಿ ಮತ್ತು ಸಾಗು ಜೊತೆಯಲ್ಲಿ ರವೆ ಇಡ್ಲಿನ ತಿಂದರೆ ಹೋಟೆಲಲ್ಲಿ ತಿನ್ನುವಂಥ ಫೀಲಿಂಗೇ ಬರುತ್ತೆ. ಸೊ ಇದನ್ನು ಪ್ಲ್ಯಾನ್ ಮಾಡಿ ಟಿಫನ್ ಕತೆ ಆಯಿತು. ಮಧ್ಯಾಹ್ನದ ವೇಳೆ ಈ ಥರ ಮ್ಯಾಂಗೋನ ಹೆಚ್ಕೊಟ್ಟೆ ಮಕ್ಕಳಿಗೆ ಆ್ಯಂಡ್ ನನಗೆ. ಸೀಸನಲ್ ಫ್ರೂಟ್ಸ್ ಅಂತ ಹೇಳ್ತೀವಲ್ಲ, ಸೊ ಈಗ ಮ್ಯಾಂಗೋ ಸೀಸನಲ್ಲು ಪೌಡರ್ ಹಾಕಿ ಹಣ್ಣು ಮಾಡಿರ್ತಾರೆ ಅಂತ ಏನೇನೋ ಹೇಳ್ತಾರೆ. ಅದಕ್ಕಾಗಿ ನಮ್ಮ ಸೇಫರ್ ಸೈಡು ನಾವು ತಿನ್ನೋಕ್ಕಿಂತ ಮುಂಚೆ ಒನ್ ಆರ್ ಟೂ ಅವರ್ಸು ನೀರಲ್ಲಿ ಚೆನ್ನಾಗಿ ನೆನೆಸ್ಬಿಟ್ಟು ಮತ್ತೆ ಸಿಪ್ಪೆ ತೆಗೆದು ಈ ಥರ ತಿನ್ನೋದು ವಾಸಿ. ಹಿಂಗೆ ತಿಂದರೆ ಒಳ್ಳೆಯದು ಅಂತ ಹೇಳ್ತಾರೆ. ಅದಕ್ಕಾಗಿ ಮೊದಲು ಮ್ಯಾಂಗೋ ಸೀಸನ್ ಅಂದರೆ ಎಲ್ಲಿ ನೋಡಿದ್ರು ಮ್ಯಾಂಗೋಸು, ಯಾವ ಬಂಡಿ ನೋಡಿದ್ರು ಮ್ಯಾಂಗೋಸು ತುಂಬ ಕ್ವಾಂಟಿಟಿಯಲ್ಲಿ ಬರ್ತಾಯಿತ್ತು. ಈಗ ಸೀಸನಲ್ ಫ್ರೂಟ್ಸ್ ಬಹಳ ರೇರ್ ಆಗೋಗಿದೆ. ಮ್ಯಾಂಗೋ ಖಾತನು ಕಮ್ಮಿ ಅಂತ ಹೇಳ್ತಾರೆ. ಈ ಸಲ ಅಷ್ಟೊಂದು ನನಗೇನು ಕಣ್ಣಿಗೆ ಕಾಣಿಸ್ಲಿಲ್ಲ, ರೇರ್ ರೇರ್ ಆಗೋಗಿದೆ. ಆದರೂ ಸಿಕ್ಕಿದಾಗ ತಗೊಂಡು ತಿಂದ್ಬಿಡಬೇಕು. ಮ್ಯಾಂಗೋಸ್ ಮತ್ತು ಇಯರ್ ಪೂರ್ತಿ ಸಿಗೋದೇ ಇಲ್ಲ. ಸೊ ಇಷ್ಟ ಅಲ್ವಾ ಎಲ್ಲರಿಗೂ, ಅದಕ್ಕಾಗಿ ಸಿಕ್ಕಿದಾಗ ತಗೊಂಡು ತಿಂದ್ಬಿಡಬೇಕು. ಇದು ಕೋಸಿಸ್ಟರ್ ಮನೆಗೆ ಹೋಗಿದ್ನಲ್ಲ, ಕೋಸಿಸ್ಟರ್ ಕೊಟ್ಟಿದ್ದಿದ್ದು, ಅದನ್ನು ನಾನು ಮಕ್ಕಳಿಗೆಲ್ಲ ಹಚ್ಕೊಟ್ಟೆ. ಸಿಹಿಯಾಗಿತ್ತು, ಚೆನ್ನಾಗಿತ್ತು ಟೇಸ್ಟು. ನಂದು ಫೇವ್ರೇಟು ಅಲ್ಫಾನ್ಸೋ ಮತ್ತು ಮಲ್ಗೋವಾ. ನಿಮ್ಮದು ಯಾವುದು ಮ್ಯಾಂಗೋ ಫೇವ್ರೇಟು ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ. ನಾನು ಬ್ಲೌಸಸ್ ತಗೊಂಡು ಬಂದೆ ಕುಮಾರಸ್ವಾಮಿ ಲೇಔಟಿಂದ ಅಂತ ಹೇಳಿದ್ನಲ್ಲ, ಕೆಲವರು ಫೋಟೋಸ್ ಹಾಕಿ ವೀಡಿಯೋಸ್ ಹಾಕಿ ಬ್ಲೌಸ್ ಡಿಸೈನ್ಸ್ದು ಅಂತ ಹೇಳಿದ್ರು. ನೋಡಿ, ಫಸ್ಟ್ ಬ್ಲೌಸ್ ಬಂದು ಇದು, ಇದ್ರ ಮೇಲೆ ವಾರ್ಲಿ ಪ್ರಿಂಟ್ ಇದೆ, ಕಾಟನ್ ಕ್ಲಾತ್ ಇದು. ನನಗೆ ತುಂಬ ಇಷ್ಟ ಆಯಿತು. ಹಿಂದ್ಗಡೆ ಈ ಥರ ಟೈಯಿಂಗ್ಸ್ ಸಹ ಕೊಟ್ಟಿದ್ದಾರೆ. ಇದು ಪ್ಯಾಡೆಡ್ ಬ್ಲೌಸ್ ಇದು. ಸ್ಲೀವ್ಸು ಅಟ್ಯಾಚ್ ಮಾಡಿಲ್ಲ ಅವರು, ಎಕ್ಸ್ಟ್ರಾ ಕೊಟ್ಟಿದ್ದಾರೆ. ಬೇಕಾದರೆ ನಾವು ಅಟ್ಯಾಚ್ ಮಾಡ್ಕೋಬೋದು, ಇಲ್ಲಾಂದರೆ ಸ್ಲೀವ್ಲೆಸ್ ಬ್ಲೌಸ್ ಥರನೇ ಹಾಕ್ಕೋಬೋದು. ನಾನು ನೋಡಿದ ತಕ್ಷಣ ಇದು ನನ್ನ ಕಣ್ಣಿಗೆ ತುಂಬ ಚೆನ್ನಾಗಿ ಕಾಣಿಸ್ಬಿಡ್ತು, ಅದಕ್ಕಾಗಿ ತಗೊಂಡೆ. ಇದಕ್ಕೆ ಬಟನ್ಸ್ ಬಂದು ಬ್ಯಾಕ್ ಸೈಡ್ ಇದೆ. ನಾವು ಯಾವುದೇ ಕಾಟನ್ ಸ್ಯಾರಿಗೆ ಇದನ್ನು ಪೇರಪ್ ಮಾಡ್ಕೋಬೋದು. ಬ್ಲೌಸಲ್ಲಿ ಸುಮಾರು ಕಲರ್ಸ್ ಇದೆ, red, yellow, orange, black, cream ಎಲ್ಲ. ಸೊ ಈ ಥರ ಯಾವುದಾದ್ರೂ ಕಾಟನ್ ಸೀರೆಯಲ್ಲಿ ಕಾಂಬಿನೇಷನ್ಸ್ ಇದ್ದರೂ ಅದನ್ನು ನಾವು ಪೇರಪ್ ಮಾಡ್ಕೋಬೋದು. ಇನ್ನೊಂದು ಸಹ ಕಾಟನ್ನೇ. ಈ ಕಾಟನ್ ಬ್ಲೌಸ್ ನೋಡಿದ ತಕ್ಷಣ ನನಗಂತೂ ಪ್ರಿಂಟ್ ಇಷ್ಟ ಆಗೋಯಿತು. ನನ್ನ ಹತ್ರ ಒಂದು ರೆಡ್ ಕಲರ್ ಕಾಟನ್ ಸ್ಯಾರಿ ಇತ್ತು, ಸೊ ಅದಕ್ಕೆ ಇದು ಮ್ಯಾಚ್ ಮಾಡ್ಕೋಬೋದು ಅಂತ ಇದು ತಗೊಂಡೆ. ಇದಕ್ಕೆ ಫ್ರಂಟ್ ಬಟನ್ಸೇ ಬಂದಿದೆ. ಆ್ಯಂಡ್ ಸುಮಾರು ಪ್ಯಾ ಬ್ಲೌಸಸ್ಸು ಇವ್ರ ಅಂಗಡಿಯಲ್ಲಿ ಇದ್ದಿದ್ದು ಪ್ಯಾಡೆಡ್ ಬ್ಲೌಸಸ್ಸೇ. ಸೊ ನಮಗೆ ನೀಟಾಗಿ ಕುತ್ಕೊಳ್ಳುತ್ತೆ ಆ್ಯಂಡ್ ಚೆನ್ನಾಗಿದೆ. ಹಿಂದ್ಗಡೆ ಟೈಯಿಂಗ್ಸು ಸಹ ಕೊಟ್ಟಿದ್ದಾರೆ. ಇದು ಸ್ಲೀವ್ಲೆಸ್ಸು, ಇದಕ್ಕೆ ಎಕ್ಸ್ಟ್ರಾ ಸ್ಲೀವ್ಸ್ ಇರಲಿಲ್ಲ. ಟೈಯಿಂಗ್ಸ್ ಇದ್ದರೆ ನಾವು ಸ್ವಲ್ಪ ಸೈಜ್ ಹೆಚ್ಚು ಕಮ್ಮಿ ಆದ್ರೂ ನಾವು ಟೈ ಟೈಟಾಗಿ ಮಾಡ್ಕೊಂಡು ಇದು ಮಾಡ್ಕೋಬೋದು. ಆ್ಯಂಡ್ ಕ್ಲಾತು ಒಳಗಡೆ ಚೆನ್ನಾಗಿ ಕೊಟ್ಟಿದ್ದಾರೆ, ಸೊ ಟೈಟು ಲೂಸು ಮಾಡ್ಕೋಬೋದು. ಇದು ಥರ್ಡ್ ಬ್ಲೌಸು, ಇದು ಹಕೋಬಾ. ಈಗಿನ ಟ್ರೆಂಡಲ್ಲಿ ಹಕೋಬಾ ಬ್ಲೌಸಸ್ಸು, ಹಕೋಬಾ ಟಾಪ್ಸು, ಕುರ್ತಿ ಸೆಟ್ಸು ಎಲ್ಲ ಫ್ಯಾಷನ್ನು. ಸೊ ನನ್ನ ಹತ್ರ ಒಂದು ಗ್ರೇ ಕಲರ್ ಕಾಟನ್ ಸ್ಯಾರಿ ಇತ್ತು, ಅದಕ್ಕೆ ಇದು ಪೇರಪ್ ಮಾಡ್ಕೋಬೋದು ಅಂತ ಇದು ತಗೊಂಡೆ. ಇದಕ್ಕೂ ಟೈಯಿಂಗ್ಸ್ ಇದೆ ಆ್ಯಂಡ್ ಇದಕ್ಕೂ ಬ್ಯಾಕ್ ಬಟನ್ಸು. ಆ್ಯಂಡ್ ಹಿಂದ್ಗಡೆ ನೋಡಿ ಬೋ ಇದೆ ಇದಕ್ಕೆ. ನನಗಿದು ತುಂಬ ಕ್ಯೂಟ್ ಅನ್ನಿಸ್ತು, ಅದಕ್ಕಾಗಿ ಡಿಫ್ರೆಂಟ್ ಆಗಿರುತ್ತೆ ಅಂತ ನಾನು ಇದನ್ನು ಸಹ ತಗೊಂಡೆ. ಆ್ಯಂಡ್ ಬ್ಯಾಕ್ ಬಟನ್ಸೇ ಇದೆ, ಬೋ ಹಿಂದ್ಗಡೆ. ಚೆನ್ನಾಗಿತ್ತು ಕಲರ್ಸು, ಡಿಫ್ರೆಂಟ್ ಟೈಪ್ ಆಫ್ ಪ್ಯಾಟ್ರನ್ಸು ಎಲ್ಲ. ಸುಮಾರು ಸ್ಯಾರೀಸ್ ನಾನು ಯೂಸೇ ಮಾಡಿಲ್ಲ, ಹಾಗೆ ಫೋಲ್ಡಿಂಗ್ಸ್ ಹಾಗೆ ಇದೆ, ತೆಗ್ದೇ ಇಲ್ಲ. ಸೊ ಈ ಥರ ಬ್ಲೌಸಸ್ ತಗೊಂಡೆ, ಅದು ಹಾಕೋಣ ಒಂದು ಎರಡು ಮೂರು ಸಲ ಅಂತ. ಇದು ಫೋರ್ತ್ ಬ್ಲೌಸು. ಇದು ಲೈಟ್ ಪ್ಯಾರೆಟ್ ಗ್ರೀನ್ ಕಲರಲ್ಲಿ ತಗೊಂಡೆ. ಒಂದು ಕಂಚಿಪುರಂ ಸ್ಯಾರಿ ಇದೆ, ಲೈಟ್ ರೋಸ್ ಕಲರು. ಸೊ ಅದಕ್ಕೆ ಪೇರಪ್ ಮಾಡ್ಬೋದು ಅಂತ ತಗೊಂಡೆ. ನಾನು ಇದನ್ನು ಬ್ಲೌಸಸ್ನ ವೇರ್ ಮಾಡಿದಾಗ ಖಂಡಿತ ನಿಮಗೆ ಆ ವಿಡಿಯೋಸ್ ಕೂಡ ತೋರಿಸ್ತೀನಿ, ಯಾವ ಕಲರ್ ಸೀರೆಗೆ ಯಾವ ಕಲರ್ ಬ್ಲೌಸ್ನ ಹೆಂಗೆ ನಾನು ಡ್ರೆಸ್ಅಪ್ ಮಾಡಿದ್ದೀನಿ ಅಂತ. ಸೊ ಈಗ ಸದ್ಯಕ್ಕೆ ಬ್ಲೌಸಸ್ ಮಾತ್ರ ತೋರಿಸ್ತಾ ಇದ್ದೀನಿ. ಇದು ನಾಲ್ಕನೇದಾಯಿತು. ಇದು ಐದನೇದು shimmer blouse, light purple shimmer ಇದೆ. ಇದು ಇಲಾಸ್ಟಿಕ್ಕು, ಅಂದರೆ ಫ್ರೀ ಸೈಜು, ಯಾರು ಬೇಕಾದರೂ ಹಾಕ್ಕೋಬೋದು, ಸಣ್ಣ ಇರೋರು ದಪ್ಪ ಇರೋರು ಆ ಥರ. ಗೋಲ್ ಚೆನ್ನಾಗಿದೆ ಆ್ಯಂಡ್ ಉದ್ದನೂ ಇದೆ. ಇದಕ್ಕೆ ಬಫ್ ಸ್ಲೀವ್ಸ್ ಬಂದಿದೆ. ಆ್ಯಂಡ್ ಇದು ಯಾವ ಪ್ಲೇನ್ ಕಲರು ಸ್ಯಾರೀಸ್ಗಾದರೂ ಹಾಕ್ಕೋಬೋದು, ರೇಯಾನ್ ಸ್ಯಾರೀಸ್ಗೆ, ಸಿಲ್ಕ್ ಸ್ಯಾರೀಸ್ಗೆ ಆ ಥರ ಹಾಕ್ಕೋಬೋದು. ಸುಮಾರು ಸ್ಯಾರೀಸ್ಗೆ ಈ ಶಿಮ್ಮರ್ ಬ್ಲೌಸಸ್ನ ಪೇರಪ್ ಮಾಡ್ಕೋಬೋದು. ಸೊ ಈ ಐದು ಬ್ಲೌಸಸ್ಸು ತಗೊಂಡೆ. ರೇಟ್ಸ್ ಒಂದೊಂದು ಮೆಟೀರಿಯಲ್ ಬ್ಲೌಸು ಒಂದೊಂದು ರೇಟ್ ಇತ್ತು, ಬಟ್ ನಾನು ಸ್ವಲ್ಪ ಬಾರ್ಗೇನ್ ಮಾಡಿ ಈ ಐದು ಬ್ಲೌಸ್ಗೂ two thousand five hundred rupees ಕೊಟ್ಟೆ. ಕಮರ್ಷಿಯಲ್ ಸ್ಟ್ರೀಟಲ್ಲಿ, ಮಲ್ಲೇಶ್ವರಮಲ್ಲಿ, ಗಾಂಧಿ ಬಜಾರಲ್ಲಿ ಸುಮಾರು ಕಡೆ ಈ ಥರ ರೆಡಿ ಬ್ಲೌಸಸ್ ಸಿಗುತ್ತೆ, ವೆರೈಟೀಸ್ ಆಫ್ ಬ್ಲೌಸಸ್ ಸಿಗುತ್ತೆ. ಹೊಲ್ಸ್ಕೊಳ್ಳೋದಕ್ಕಿಂತ ಇದೇ ಮೇಲು ಅಂತ ಒಂದೊಂದು ಸಲ ಅನಿಸುತ್ತೆ. ನಾನು ಹೊಲ್ಸ್ಕೊಂಡಿರೋಂಥ ಬ್ಲೌಸ್ ಡಿಸೈನ್ಸ್ ಎಲ್ಲ ನಿಮಗೆ ಇನ್ನೊಂದು ವೀಡಿಯೋಲ್ಲಿ ತೋರಿಸ್ತೀನಿ. ನಿನ್ನೆ ಸಾಯಂಕಾಲದ ವೇಳೆ ತುಂಬ ಚಿಲ್ಡಾಗಿತ್ತು ಆ್ಯಂಡ್ ಚೆನ್ನಾಗಿ ಮಳೆ ಬಂತು ನಮ್ಮ ಕಡೆ. ಒಂಥರ ವಾತಾವರಣ ಕೋಲ್ಡ್ ಆಯಿತು ಅಂತ ಅನ್ನಿಸ್ತು. ಸೊ ಸ್ವಲ್ಪ ಸ್ವಲ್ಪ ಒಂದು ಅರ್ಧ ಗಂಟೆ ಒನ್ ಅವರ್ ಡೈಲಿ ಮಳೆ ಬಂದರೆ ಈ ಇರೋ ಸೆಕೆಗೆ ಒಂಥರ ತಂಪು ಅಂತ ಅನಿಸತ್ತೆ. ತುಂಬ ಮಿಂಚು, ಗುಡುಗು, ಮಳೆ, ಗಾಳಿ ಎಲ್ಲ ಇತ್ತು ನಿನ್ನೆ. ನನಗಂತೂ ಇಷ್ಟ ಆಯಿತು. ಒಂದೆರಡು ಕ್ಲಿಪ್ಸು ಸಹ ತಗೊಂಡೆ. ಎಲ್ಲ ಸ್ಟೇಟಸಲ್ಲೂ ನಿನ್ನೆ ಮಳೆರಾಯ welcome ಅಂತ, ಮಳೆ ಬಂತು ಅಂತ ಫುಲ್ ರೀಲ್ಸು, ಸ್ಟೇಟಸು ಎಲ್ಲ ಅದೇ ತುಂಬಿತ್ತು. ನೋಡಿ, ಎಷ್ಟೊಂದು ವೆಯ್ಟ್ ಮಾಡಿದ್ವಿ ನಾವು ಮಳೆಗೆ ಅಂತ ಅಲ್ವಾ. ತುಂಬ ಅಂದರೆ ತುಂಬ ಟೆಂಪರೇಚರ್ ಇದೆ. ಸೊ ಈ ಥರ ಮಳೆ ಬಂದರೆ ಖುಷಿನೂ ಖುಷಿ, ತಣ್ಣಗಿರುತ್ತೆ ಆ್ಯಂಡ್ ನೀರಿನ ಸಮಸ್ಯೆ ಕೂಡ ತೀರತ್ತೆ ಅಂತ ಅನ್ಕೊತೀನಿ. ಸೊ ಮಳೆರಾಯ ಇನ್ನು ಸ್ವಲ್ಪ ಕರುಣಿಸಿ ಸ್ವಲ್ಪ ಸ್ವಲ್ಪ ಡೈಲಿ ಮಳೆನ ಕೊಟ್ಟರೆ ಚೆನ್ನಾಗಿರತ್ತೆ. ಒಂದೇ ಒಂದು ಸಲ ಬಂದು ನಿಂತೋದ್ರೆ ಇನ್ನೂ ಸೆಕೆ ಜಾಸ್ತಿ ಆಗುತ್ತೆ. ಸೊ ದಿನ ಒಂದು ಒನ್ ಒನ್ ಅವರ್ ಹಂಗೆ ಬಿದ್ದರೆ ಚೆನ್ನಾಗಿರುತ್ತೆ ಅಂತ ನನಗನ್ಸತ್ತೆ. ಈ ಸೌಂಡ್ ಕೇಳಿ, ಈ ಮಣ್ಣಿನ ವಾಸನೆ ನೋಡಿ ಎಷ್ಟೊಂದು ದಿನ ಆಯಿತು. ಇದು ಮೋಸ್ಟ್ ಅವೈಟೆಡ್ ರೈನ್ ಅಂತಲೇ ಹೇಳ್ಬೋದು. ನಿನ್ನೆ ನಿಮ್ಮ ಏರಿಯಾಲೂ ಮಳೆ ಬಿದ್ದಿದೆಯಾ? ಬಿದ್ದಿದ್ರೆ ಎಸ್ ಅಂತ ಕಮೆಂಟ್ ಮಾಡಿ. ಆಮೇಲೆ ರಾತ್ರಿ ಊಟಕ್ಕೆ ಚಪಾತಿ ಮಾಡಿಕೊಂಡೆ. ಚಪಾತಿಗೆ ಕಾಂಬಿನೇಷನ್ ಆಗಿ ಬೀಟ್ರೂಟ್ ಪಲ್ಯ ಮಾಡಿಕೊಂಡೆ. ಬೀಟ್ರೂಟ್ ಪಲ್ಯ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇದು ಅಷ್ಟೇ, ಲೇಸಿಯಾಗಿದ್ದಾಗ, ಏನೂ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲದೆ ಇದ್ದಾಗ ಈ ಥರ ಸಿಂಪಲಾಗಿ ಮಾಡ್ಕೋಬೋದು. ಜಸ್ಟ್ ಬೀಟ್ರೂಟ್ನ ಪೀಲ್ ಮಾಡಿಕೊಂಡು ತುರ್ಕೋಬೋದು. ನೀವು ಬೇಕಾದರೆ ತೀರಾ ಸಣ್ಣಗೆ ಹೆಚ್ಚಿ ಬಾಯ್ಲ್ ಸಹನೂ ಮಾಡ್ಕೋಬೋದು. ನಾನು ಕ್ಯಾರೆಟು, ಬೀಟ್ರೂಟು ಈ ಥರ ತುರಿದು ಪಲ್ಯ ಮಾಡ್ತೀನಿ. ಚಪಾತಿಗೆ ನಂಚ್ಕೊಳ್ಳೋಕ್ಕೆ ಈಸಿ ಆಗುತ್ತೆ ಆ್ಯಂಡ್ ಮಕ್ಳಿಗೂ ಒಂಥರ ಚೆನ್ನಾಗಿರುತ್ತೆ ತುರಿ ಇದ್ದರೆ ಅಂತ.
ಪೀಸಸ್ ಕಟ್ ಮಾಡಿ ಮಾಡೋಕ್ಕೆ ಟೈಮು ಆಗುತ್ತೆ ಆ್ಯಂಡ್ ಅವರೂ ಪೀಸಸ್ಸು ತಿನ್ನಲ್ಲ. ಚಿಕ್ಕ ಚಿಕ್ಕದಾಗಿದ್ರೆ ತಿನ್ನೋಕ್ಕೆ ಇಷ್ಟಪಡ್ತಾರೆ ಅಂತ ಈ ಥರ ಮಾಡ್ತೀನಿ. ಸ್ಕೂಲಿನ ಟೈಮಲ್ಲಿ ಅಷ್ಟೇ, ನಾವು ಲೇಟಾಗಿದ್ದು ಟೈಮ್ ಇಲ್ಲದೆ ಇದ್ದಾಗ, ಚಪಾತಿ ಹಿಟ್ಟು ಫ್ರಿಜ್ಜಲ್ಲಿದ್ದಾಗ ಈ ಥರ ನಾವು ಬೀಟ್ರೂಟ್ನ ಕ್ಯಾರೆಟ್ನ ತುರ್ಕೊಂಡು ಪಲ್ಯ ಈಸಿಯಾಗಿ ಮಾಡ್ಕೊಡ್ಬೋದು. ಟೈಮು ಸೇವ್ ಆಗುತ್ತೆ ಆ್ಯಂಡ್ ಹೆಲ್ದಿ ಡಯಟು ಅವ್ರಿಗೆ ಬಾಕ್ಸ್ಗೆ ಕಳಿಸ್ದಂಗೂ ಆಗುತ್ತೆ. ಸಿಂಪಲಾಗಿ ಪ್ಯಾನಲ್ಲಿ ಎಣ್ಣೆ, ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ ಹಾಕ್ಕೋಬೋದು ನಿಮ್ಗೆ ಇಷ್ಟ ಇದ್ದರೆ. ನಿಮ್ಮ ಮಕ್ಕಳಿಗೆ ಬಾಯ್ ಬಾಯಿಗೆ ಸಿಕ್ಕಿದ್ರೆ ಇಷ್ಟ ಅಂತ ಹೇಳಿದ್ರೆ. ಇದಕ್ಕೆ ಸ್ವಲ್ಪ ಕರಿಬೇವು ಸಣ್ಣ ಸಣ್ಣದಕ್ಕೆ ಕಟ್ ಮಾಡ್ಕೊಂಡು ಹಾಕ್ಕೊತಾ ಇದ್ದೀನಿ. ಕರಿಬೇವು ಅಷ್ಟೇ ಅವ್ರು ಆರ್ಸಾಕ್ತಾರೆ, ಸೊ ಕಟ್ ಮಾಡಿ ಹಾಕಿದ್ರೆ ಅವರು ಆರ್ಸೋಕ್ಕಾಗಲ್ಲ, ಹಾಗೆ ತಿನ್ಬಿಡ್ಬೋದು, ಗೊತ್ತಾಗಲ್ಲ ಅಂತ. ಸೊ ಅವೆಲ್ಲ ಫ್ರೈ ಆದಮೇಲೆ ತುರ್ಕೊಂಡಿರೋಂಥ ಬೀಟ್ರೂಟ್ ಇದಕ್ಕೆ ಹಾಕಿ ಒಂದು ಎರಡು ನಿಮಿಷದಷ್ಟು ಕಾಲ ಫ್ರೈ ಮಾಡಬೇಕು. ತುರಿದಿರೋಂಥ ಬೀಟ್ರೂಟು ಜಾಸ್ತಿ ಟೈಮ್ ತಗೊಳ್ಳಲ್ಲ ಫ್ರೈ ಆಗಲಿಕ್ಕೆ, ಒಂದು three to four minutes maximum ಅಷ್ಟೇ. ಸೊ ಇದೆಲ್ಲ ಫ್ರೈ ಆದಮೇಲೆ ನಾವು ಸ್ಪೂನಲ್ಲಿ ಪ್ರೆಸ್ ಮಾಡಿಕೊಂಡು ನೋಡ್ಬೋದು, ಅದೇನಾದರೂ ಈಸಿಯಾಗಿ ಮುರಿದ್ರೆ ಆಗಿದೆ ಅಂತ. ಇಲ್ಲಾಂದರೆ ಕಚಪಚ ಹಂಗೂ ತಿನ್ಬೋದು. ಬಟ್ ಅದೇ ಕೆಲವು ಮಕ್ಕಳು ಒಂದೊಂದು ಥರ ಇಷ್ಟಪಡ್ತಾರಲ್ಲ, ಅದಕ್ಕೆ ನಾನು ಸ್ವಲ್ಪ ತುಂಬಾ ಫ್ರೈ ಮಾಡ್ತೀನಿ ಮೆತ್ತಗಿರೋ ಥರ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ. ಖಾರಕ್ಕೆ ಏನು ಹಾಕ್ತೀನಿ ಅಂತ ತೋರಿಸ್ತೀನಿ. ಸೊ ಇದು ಲೇಜಿ ರೆಸಿಪಿ ಅಂತ ಹೇಳಿದೆ, ಸೊ ಅದನ್ನು ಲೇಜಿ ಖಾರನೇ ಹಾಕ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ, ಒಣಮೆಣ್ಸಿನ್ಕಾಯಿ ಹಾಕಿಲ್ಲ, ಖಾರದ ಪುಡಿ ಹಾಕಿಲ್ಲ, ಬಟ್ ಇದಕ್ಕೆ ಸ್ಪೆಷಲ್ ಆಗಿರೋಂಥ ಪೌಡರ್ ಹಾಕ್ತಾ ಇದ್ದೀನಿ. ಅದು ಎಲ್ಲರ ಮನೆಯಲ್ಲೂ ಸ್ಟಾಕ್ ಇರೋವಂಥದ್ದೇ. ಏನಪ್ಪ ಈ ಥರ ಹೇಳ್ತಾ ಇದ್ದಾರೆ ಅಂತ ಅನ್ಕೊತಾ ಇದ್ದೀರಾ? ಚಟ್ನಿ ಪುಡಿ. ಪ್ರತಿಯೊಂದು ಮನೆಯಲ್ಲೂ ಚಟ್ನಿ ಪುಡಿ ಇರೋದು ಸಹಜ. ಅನ್ನಕ್ಕೆ, ಇಡ್ಲಿ, ದೋಸೆ, ಚಪಾತಿಗೆ ನಾವು ಯೂಶಲಾಗಿ ಬಳಸ್ಕೊತಾನೆ ಇರ್ತೀವಿ. ಸೊ ಯಾವ ರೆಸಿಪಿ ಯಾವುದೇ ಇರ್ಬೋದು, ಬಟ್ ಓವರಾಲ್ ಚಟ್ನಿ ಪುಡಿ ಮಾಡೇ ಮಾಡಿರ್ತೀವಿ. ಸೊ ಅದೇ ಚಟ್ನಿ ಪುಡಿನ ಒಂದು ಎರಡು ಸ್ಪೂನ್ ಅಷ್ಟು ಅಥವಾ ನಿಮ್ಮ ಬೀಟ್ರೂಟ್ ಇದು ಮೆಜರ್ಮೆಂಟ್ ನೋಡಿಕೊಂಡು ಒಂದಷ್ಟು ಚಟ್ನಿ ಪುಡಿ ಹಾಕಿ ಚೆನ್ನಾಗಿ ಈ ಥರ ಒಂದು ಎರಡು ನಿಮಿಷದ ಕಾಲ ಫ್ಲೇಮ್ ಮೇಲೆ ಫ್ರೈ ಮಾಡಿದ್ರೆ ನಮಗೆ ಪಲ್ಯ ರೆಡಿ ಆಗೋಗುತ್ತೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನು ಚಪಾತಿಗೆ ನೊಂಚ್ಕೊಂಡು ತಿನ್ಬೋದು, ಚಪಾತಿ ಒಳಗಡೆ ಸ್ಟಫ್ ಮಾಡಿ ಈ ಆಲೂ ಪರಾಟ ಮಾಡ್ತೀವಲ್ಲ ಆ ಥರ ಬೀಟ್ರೂಟ್ ಪರಾಟ ಕೂಡ ಮಾಡಿದ್ರೆ ಇನ್ನೂ ರುಚಿಯಾಗಿರುತ್ತೆ. ಹಾಗೂ ಬಾಕ್ಸ್ಗೆ ಕಳಿಸ್ಬೋದು. ಸೊ ಇದಾಗಿತ್ತು ಊಟ. ನಾನು ಚಪಾತಿ ಅಂದಿದ ತಕ್ಷಣ ಮ್ಯಾಂಗೋ ಸೀಸನಲ್ಲಿ ಏನೋ ಒಂದು ಮಾಡ್ಕೊತೀನಿ. ಬಹಳಷ್ಟು ಜನ ಈ ಥರ ಮಾಡ್ಕೊತಾರೆ. ನಮ್ಮ ಮನೇಲಿ ಮ್ಯಾಂಗೋಸ್ ಇದ್ದಾಗ ಚಪಾತಿಗೆ ಶೀಕರಣೆ ಮಾಡಿಕೊಂಡೇ ಮಾಡ್ಕೊತೀವಿ ಕಂಪಲ್ಸರಿ. ಹಸ್ಬೆಂಡ್ ಏನು ತಿನ್ನಲ್ಲ, ನಾನು ನನ್ನ ದೊಡ್ಡ ಮಗನಿಗೆ ತುಂಬ ಇಷ್ಟ. ನಾವು ಯಾವುದು ಖಾರವಾಗಿರೋಂಥ ಕರಿ ಇಲ್ಲದೇ ಇದ್ದರೂ ಈ ಶೀಕರಣೆ ಜೊತೆ ಕಂಪ್ಲೀಟ್ ಮೀಲ್ನೇ ಮಾಡಿಬಿಡ್ತೀವಿ. ಸೊ ಶೀಕರಣೆ ಮಾಡಲಿಕ್ಕೆ ಮಾವಿನಕಾಯಿ ಸಿಪ್ಪೆ ತೆಗೆದು ಸ್ಲೈಸಸ್ ಅಥವಾ ಪೀಸಸ್ ಕಟ್ ಮಾಡ್ಕೊಂಡು ಮಿಕ್ಸಿ ಜಾರ್ಗೆ ಹಾಕಿ ಒಂದು ಅರ್ಧ ಲೋಟ ಹಾಲು ಹಾಕಿಬಿಟ್ಟು ಸಕ್ಕರೆ, ನಿಮ್ಮ ಮ್ಯಾಂಗೋದು ಸ್ವೀಟ್ನೆಸ್ ನೋಡಿಕೊಂಡು ಬೇಕಾದಷ್ಟು ಸಕ್ಕರೆ ಹಾಕಿ ನುಣ್ಣಗೆ ರುಬ್ಕೋಬೇಕು. ಕನ್ಸಿಸ್ಟೆನ್ಸಿ ಗಟ್ಟಿಯಾಗೇ ಇರಬೇಕು, because ಚಪಾತಿಗೆ ನೊಂಚ್ಕೊಂಡು ತಿಂತೀವಲ್ಲ ಅದಕ್ಕೆ. ಇನ್ನು ಸ್ವಲ್ಪ ನೀರಾಗಿ ಮಾಡಿಕೊಂಡ್ರೆ ನಮಗೆ ಮ್ಯಾಂಗೋ ಮಿಲ್ಕ್ ಶೇಕ್ ಅಂತ ಕರಿಬೋದು. ಐಸ್ ಕ್ರೀಮ್ ಸಹ ಹಾಕ್ಕೊಂಡ್ರೆ ನೋಡಿ ಈ ಥರ ಗಟ್ಟಿಯಾಗಿರಬೇಕು. ಸೊ ನಾನು ಮಾಡ್ತಿದ್ದಂಗೆ ಟೇಸ್ಟ್ ನೋಡಿಬಿಟ್ಟೆ, ನನಗಂತೂ ವೆಯ್ಟ್ ಮಾಡಲಿಕ್ಕೆ ಆಗಲಿಲ್ಲ. ಸೊ ಚಪಾತಿ ಹಿಟ್ಟು ನೆಂದಿತ್ತು, ಈ ಕಡೆ ಚಪಾತಿನೂ ಮಾಡ್ತಾಯಿದ್ದೆ, ಬೀಟ್ರೂಟ್ ಪಲ್ಯ ರೆಡಿಯಾಗಿದೆ, ಶೀಕರಣೆ ರೆಡಿಯಾಗಿದೆ. ಸೊ ಡಿನ್ನರ್ಗೆಲ್ಲ ಸಿದ್ಧ ಆಗಿದೆ. ಒಂದೊಂದು ಸಲ ನಾವು ಏನು ಮಾಡಬೇಕು ಅಂತ ತೋಚ್ಕೊಳ್ಳೋದೇ ಇಲ್ಲ. ರೆಸಿಪೀಸ್ ಎಲ್ಲನೂ ಸಿಂಪಲಾಗೇ ಇರ್ಬೋದು ನಾನು ತೋರಿಸ್ತಿರೋದು, ಬಟ್ ನೋಡಿದಾಗ ನಾಳೆ ಈ ಥರ ಮಾಡ್ಬೋದಲ್ಲ ಅಂತ ನಿಮಗೆ ಐಡಿಯಾ ಬರುತ್ತೆ. ಓ, ಇದನ್ನು ಇದಕ್ಕೂ ನೊಂಚ್ಕೊಂಡು ತಿನ್ಬೋದಾ ಅಂತ ಐಡಿಯಾ ಬರುತ್ತೆ. ಅದಕ್ಕಾಗಿ ನಾನು ಸಿಂಪಲಾಗಿದ್ರೂ ಕ್ಲಿಪ್ಸನ್ನ ಶೂಟ್ ಮಾಡಿಕೊಂಡು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಚಪಾತಿ ಬೀಟ್ರೂಟ್ ಪಲ್ಯ ಜೊತೆ ಶೀಕರಣೆನ ಸರ್ವ್ ಮಾಡಿದೆ. ಇದಾಗಿತ್ತು dinner. Thanks for watching my video friends.